ಹಾಯ್.
ಹಾಯ್.
ಹಾ, ಹೇಳ್ರಪ್ಪ.
ಫೇವ್ರೇಟ್ ಕೊಬ್ಬರಿ ಮಿಠಾಯಿ ಕ್ವಿಕ್ ಆಗಿ ಮಾಡ್ಕೊಂಡು ನಿಮ್ಗೆ ಯಾವಾಗ ಬೇಕನ್ಸುತ್ತೆ ಅವಾಗ ಕ್ವಿಕ್ ಆಗಿ ಮಾಡ್ಕೊಂಡು ತಿನ್ಬೋದು. Very tasty.
ಏನ?
Very tasty. Come, I show. ಇದು ಕೊಬ್ಬರಿನ ಚೆನ್ನಾಗಿ ನೀಟಾಗಿ ಕಟ್ ಮಾಡ್ಕೊಂಡು ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಅಂದರೆ ನಿಮ್ಗೆ ಯಾವ ಥರ ಬೇಕು ಡೆಸರ್ಟ್ ಥರ ಆ ಥರ. ಇದು ಎಲೈಚಿ ಪೌಡರ್ ಇರಲಿಲ್ಲ, ಏಲಕ್ಕಿನ ಕುಟ್ಟಿ ಇಟ್ಕೊಂಡಿದ್ದೀನಿ. ಒಂದು ಮುಕ್ಕಾಲು ಕಪ್ ಹಾಲು, ತುಪ್ಪ ನಿಮ್ಗೆ ಎಷ್ಟು ಬೇಕಷ್ಟು. ನನಗೆ ತುಪ್ಪ ಅಂದರೆ ತುಂಬ ಇಷ್ಟ, ಸೊ ನಾನು ಯೂಸ್ ಮಾಡ್ತಾ ಇದ್ದೀನಿ ಜಾಸ್ತಿ. ಮತ್ತೆ
ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಇದಕ್ಕೆ ಎಷ್ಟು ಬೇಕು ಅಷ್ಟು ಅಳತೆ ಸಕ್ಕರೆ. ಓಕೆ, ನಿಮ್ಗೆ ಯಾವಾಗ ಮನ್ಸಾಗುತ್ತೆ ಅವಾಗ ಮಾಡ್ಕೊಂಡು ತಿನ್ಬೋದು. ಇವಾಗ ತುಪ್ಪ ಹಾಕ್ತಾ ಇದ್ದೀನಿ. ಒಂದು ಸ್ವಲ್ಪ ತುಪ್ಪ ಜಾಸ್ತಿ ಯೂಸ್ ಮಾಡ್ತೀನಿ, ಯಾಕಂತಂದ್ರೆ ಡಯಟ್ ಮಾಡೋರು ಕೂಡ ತುಪ್ಪನ ಜಾಸ್ತಿ ಯೂಸ್ ಮಾಡ್ಬೋದು ಮತ್ತೆ ತಿನ್ಬೋದು. ತುಪ್ಪದಲ್ಲಿ
ಓಹೋ, ಏನೋ ನಡೀತಾ ಇದೆ.
ಗುಡ್ ಫ್ಯಾಟ್ ಇರುತ್ತೆ ಅಲ್ವಾ, ಹಾಗಾಗಿ ನನಗೆ ಕ್ಲಿಯರ್ ಆಗಿ ಅಡುಗೆ ಮಾಡಕ್ ಬರಲ್ಲ, ಬಟ್ ಒಂದ್ ಒಂದು ಅಡುಗೆ ಮಾಡ್ತೀನಲ್ವಾ, ಅಡುಗೆ ಅಂತ ಏನಿಲ್ಲ. ಕೆಲವೊಂದು ಸ್ವೀಟ್ಸ್ ಇವಾಗ ಕೊಬ್ಬರಿದು ಹಾಕ್ತಾ ಇದ್ದೀನಿ, ಮಿಕ್ಸಿನಲ್ಲಿ ಗ್ರೈಂಡ್ ಮಾಡ್ಕೊಂಡಿದ್ದೆ. ನಂಗೆ ಹೆಂಗ್ ಬರುತ್ತೋ ಆ ಥರ ಮಾಡ್ತಾ ಇದ್ದೀನಿ. ಬಟ್ ನೀವು ಅಂದರೆ ಒಂದೆರಡು ಮೂರು ಸಲ ಟ್ರೈ ಮಾಡಿ ಅದು ಚೆನ್ನಾಗಿ ಬಂದಿಲ್ಲ ಅಂದಾಗ ಇನ್ನೊಂದು ಸಲ ಟ್ರೈ ಮಾಡಿ, ಬಟ್ ಅವಾಗ ಡೆಫಿನೆಟಾಗಿ ಚೆನ್ನಾಗಿ ಬರುತ್ತೆ. ನೀಟಾಗಿ ಸ್ವಲ್ಪ ತುಪ್ಪದಲ್ಲಿ ಫ್ರೈ ಆಗಬೇಕು. ಅಂದರೆ ಸ್ವಲ್ಪ ಫ್ಲೇಮ್ನ ಮೀಡಿಯಮಲ್ಲಿ ಇಟ್ಕೊಳ್ಳಿ, ಯಾಕಂತ ಹೇಳಿದ್ರೆ ತುಂಬ ಜಾಸ್ತಿ ಫ್ಲೇಮ್ ಇಟ್ಕೊಂಡ್ರೆ ಅದು ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ಸ್ವಲ್ಪ ಕಂಟು ಬಂದ್ಬಿಡುತ್ತೆ, ಅವಾಗ ಟೇಸ್ಟ್ ಚೆನ್ನಾಗಿ ಬರಲ್ಲ.
ಕಂಟ್ರೋಲ್.
ಮಿಠಾಯಿ ಅಂತ ಹೇಳಿದ್ರೆ ಎಲ್ಲರದು ಚೈಲ್ಡ್ಹುಡ್ ಫೇವ್ರೇಟ್ ಮಿಠಾಯಿ ಆಗಿರುತ್ತೆ. 90s ಕಿಡ್ಸಿಗಂತೂ ಇದು ಮೋಸ್ಟ್ ಫೇವ್ರೇಟ್.
ಅಷ್ಟೆ.
ಕೊಬ್ಬರಿ ಇವಾಗ ನೀಟಾಗಿ ಫ್ರೈ ಆಗಿದೆ, ನೋಡ್ತಾ ಇರ್ಬೋದು ನೀವು, ಗೋಲ್ಡನ್ ಕಲರ್ ಬಂದಿದೆ. ಸಾಕು, ಇವಾಗ ಇದು ಫ್ರೈ ಆಗಿದ್ದು. ಇದನ್ನ ಇವಾಗ ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ತೀನಿ. ಇವಾಗ ಅದೇ ಪಾತ್ರೆಗೆ ಒಂದು ಮುಕ್ಕಾಲು ಗ್ಲಾಸ್ ಆಗೋಷ್ಟು ನೀರು ಹಾಕಿದ್ದೀನಿ. ಆ ನೀರು ಸ್ವಲ್ಪ ಬಾಯ್ಲ್ ಆಗಲಿ. ನೀರು ಇವಾಗ ನೀವು ನೋಡ್ತಾ ಇರ್ಬೋದು ಸ್ವಲ್ಪ ಬಾಯ್ಲ್ ಆಗ್ತಾ ಇದೆ. ಇವಾಗ 1 ಕಪ್ ಶುಗರ್ ಹಾಕ್ತಿದ್ದೀನಿ. ನೀವು ಬೇಕಾದ್ರೆ ನಿಮ್ಮ ಟೇಸ್ಟ್ ಜಾಸ್ತಿ ಶುಗರ್ ಬೇಕಂದ್ರೆ ಇನ್ನು ಸ್ವಲ್ಪ ಆ್ಯಡ್ ಮಾಡ್ಕೋಬೋದು, ಇಲ್ಲ ಅಂತ ಹೇಳಿದ್ರೆ ಸಾಕು.
ಒಳ್ಳೆ ಕಥೆ.
ಮೀಡಿಯಂ ಸ್ವೀಟ್ ತಿನ್ನೋರ್ಗಂತೂ ಸಾಕಾಗಿರುತ್ತೆ. ಓಕೆ, ನೀಟಾಗಿ ಒಂದು ರೌಂಡ್ ಕಲಸಿ ಸ್ವಲ್ಪ ಕರ್ಗೋ ತನಕ ವೇಟ್ ಮಾಡಬೇಕು.
ಇವಾಗ ಇದು ಸಕ್ಕರೆ ನೀರು ತುಂಬ ಕುದೀತಾ ಇದೆ. ಓಕೆ, ಇದಕ್ಕೆ ಏಲಕ್ಕಿ ಪೌಡರ್ ಇವಾಗಲೇ ಆ್ಯಡ್ ಮಾಡಿಬಿಡೋಣ. ಅದಾದಮೇಲೆ ಹಾಲು ಇಟ್ಕೊಂಡಿದ್ವಲ್ಲ,
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇವಾಗ ಫ್ರೈ ಮಾಡಿ ಇಟ್ಟಿದ್ದೆ ಅಲ್ವಾ ಕೊಬ್ಬರಿ, ಅದನ್ನ ಹಾಕ್ತಾ ಇದ್ದೀನಿ. ಸ್ವಲ್ಪ ಅಂದರೆ ಕೂಲ್ ಆಗಿದೆ, ಅಂದರೆ ತಣ್ಣಗಾಗಿದೆ. ಇವಾಗ ಇದನ್ನು ಹಾಕ್ತಾ ಇದ್ದೀನಿ. ಸ್ವಲ್ಪ ತಣ್ಣಗೆ ಮಾಡಿಕೊಂಡೇ ಯೂಸ್ ಮಾಡಿ.
ಲೋ ಫ್ಲೇಮ್ ಮಾಡು. ಹಾಲು.
ಒಳ್ಳೆ ಮಿಕ್ಸ್ ಆದಮೇಲೆ ಅದಕ್ಕೆ ನಾವೇನು ಎತ್ತಿಟ್ಕೊಂಡಿರ್ತೀವಲ್ವ, ಆ ಹಾಲನ್ನ ಇವಾಗ ಆ್ಯಡ್ ಮಾಡ್ತಾ ಇದ್ದೀನಿ. ನೀವು ಹಾಲು ಹಾಕಾಗಿದೆ, ನೋಡ್ತಾ ಇರ್ಬೋದು ಎಷ್ಟು ಕ್ಲೀನಾಗಿ ಎಷ್ಟು ಇದೊಂದು ಸ್ವಲ್ಪ ಇದರಲ್ಲಿ ಫ್ರೈ ಆಗಲಿ. ಅಂದರೆ ಹಾಲಿಂದು ಮತ್ತು ಶುಗರ್ ಸಿರಪ್ ಎಲ್ಲ ಸ್ವಲ್ಪ ಹೀರ್ಕೊಂಡಾದ್ಮೇಲೆ ಮತ್ತೆ ನಮಗೆ ಬೇಕಾದರೆ ಹಾಕ್ಬಿಡ್ತೀನಿ. ಇವಾಗ ಇದು ಚೆನ್ನಾಗಿ ಆಗಿದೆ, ರೆಡಿ ಆಗಿದೆ. ಲಾಸ್ಟಲ್ಲಿ ನಾನು ಸ್ವಲ್ಪ ತುಪ್ಪ ಕಾಯಿಸಿಟ್ಕೊಂಡಿದ್ದೆ, ಆ ತುಪ್ಪನ ಆ್ಯಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕಷ್ಟು ತುಪ್ಪ ಯೂಸ್ ಮಾಡ್ಕೋಬೋದು. ನಮ್ಮ ಮನೇಲಿ ಎಲ್ಲರೂ ತುಪ್ಪ ತಿಂತಾರೆ, ತುಪ್ಪನ ಇಷ್ಟಪಡ್ತಾರೆ.
ಇವೆಲ್ಲ ಮಾಮೂಲು.
ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕಷ್ಟು ಯೂಸ್ ಮಾಡ್ಕೋಬೋದು.
ಯಾರಲ್ಲ ಅವಳು ಹುಡುಗಿ? ದೆವ್ವ ಇದ್ದಂಗೊಳೆ, ಒಂದ್ ಮಣ ಮೇಕಪ್ ಹಾಕೊಂಡು.
ಇಲ್ಲಿ ಫುಲ್ ನೀರಿದೆ ಅಲ್ವಾ, ನೀರೆಲ್ಲ ಅದು ಡ್ರೈ ಆಗಿ ತುಪ್ಪ ಸೈಡಲ್ಲಿ ಬೀಳುತ್ತಲ್ವಾ, ಅವಾಗ ಫ್ಲೇಮ್ನ ಆಫ್ ಮಾಡಿದ್ರೆ ಸಾಕು. ಇವಾಗ ಇದು ರೆಡಿ ಆಗಿದೆ. ಇದನ್ನ ಇವಾಗ ಒಂದು ಪ್ಲೇಟಿಗೆ ಶಿಫ್ಟ್ ಮಾಡೋಣ. ಓಕೆ, ಸ್ಮೆಲ್ ಎಲ್ಲ ಚೆನ್ನಾಗಿ ಬರ್ತಾ ಇದೆ. ಸ್ಮೆಲ್ ಅಂತ
ವಾವ್.
ಹೇಳಿದ್ರೆ ಅರೋಮಾ ಚೆನ್ನಾಗಿ ಬರ್ತಾ ಇದೆ. ತಟ್ಟೆಗೆ ಸ್ವಲ್ಪ ತುಪ್ಪ ಹಾಕೊಳ್ತಾ ಇದೀವಿ. ಚೆನ್ನಾಗಿ ಬಂದಿದೆ ಟೇಸ್ಟ್ ಅಂತೂ. ನನಗಂತೂ ಎಷ್ಟೊತ್ತಿಗೆ ತಿಂತೀನಿ ಅನ್ನೋ ಥರ ಆಗ್ತಾ ಇದೆ.
ಊಟ ಮಾಡ್ಕೊಂಡೇ ಹೋಗ್ಬೇಕು. ಆಯ್ತು ಆಯ್ತು.
I can't wait.
रुको जरा, सबर करो.
ಚೆನ್ನಾಗಿ ತುಪ್ಪನೆಲ್ಲ ನೀಟಾಗಿ ಸ್ಪ್ರೆಡ್ ಮಾಡಿ ಈ ಕಡೆಯಿಂದ ಆ ಕಡೆ. ಇದು ತುಪ್ಪ. ಓಕೆ, ಇವಾಗ ಫ್ಲೇಮ್ನ ಆಫ್ ಮಾಡಿ ಪ್ಲೇಟಿಗೆ ಹಾಕ್ತಾ ಇದ್ದೀನಿ. ಓಕೆ, ವಾವ್, ಚೆನ್ನಾಗಿ ಬಂದಿದೆ.
और अभी तो रुको, क्लाइमैक्स अभी बाकी।
ನೀಟಾಗಿ, ಅಂದರೆ ನಿಮಗೆ ಯಾವ ಥರ ಇದು ನೀಟಾಗಿ ಇವಾಗ ತಟ್ಟೆನಲ್ಲಿ ಎಲ್ಲ ಸ್ಪ್ರೆಡ್ ಮಾಡಿದ್ದೀವಿ.
ನೀಟ್.
ಇದು ಸ್ವಲ್ಪ ಕೂಲ್ ಆಗಕ್ಕೆ ಬಿಡೋಣ ಒಂದು 10 ನಿಮಿಷ.
ಈಗಲೇ ಎಲ್ಲ ಬೆಳಿಗ್ಗೆ ತೆಗಿಯೋಕೆ ಉಂಡೆ ತೆಗಿತೀಯಾ?
ನನ್ನ ಫೇವ್ರೇಟ್ ಕೊಬ್ಬರಿ ಉಂಡೆ ರೆಡಿ.
ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ. ಹಾ, ಪ್ಲೇ ಪ್ಲೇ.
ಕೊಬ್ಬರಿ ಮಿಠಾಯಿ. ರೆಡಿ ಆಗಿದೆ. ನಮ್ಮ ಅಕ್ಕ ಅಂತೂ ಫುಲ್ ಇಷ್ಟಪಟ್ಟು ತಿಂತಾಳೆ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.